ಈ ಬೆಳೆ ಬಂದಿರತಕ್ಕಂಥ ಏಲಕ್ಕಿ ಗಿಡದಿಂದ ಯಾವ ರೀತಿ ಆ ಸ್ಟೆಮ್ನ ಕಟಾವು ಮಾಡ್ಬಿಟ್ಟು ನಾವು ಬೇರೆ ಕಡೆ ಹಾಕ್ಬೋದು ಮತ್ತೆ ಅದೇ ಸ್ಟೆಮ್ನ ಯಾವ ರೀತಿ ಮಾರಾಟ ಮಾಡ್ಬೋದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ಇದು ಫುಲ್ಲು ಟೋಟಲ್ ಗಿಡ.
ಹ್ಮ್
ಇದರಲ್ಲಿ ಯಾವ್ದು ಕಂದು ನಮ್ಗೆ ಹಾಕೋಕ್ಕೆ ಯೋಗ್ಯ ಅಂದರೆ ಆ ಕಂದಿನ ಕ್ವಾಲಿಟಿ, ಅದರದ್ದೊಂದು ಬೆಳವಣಿಗೆ ಮೇಲೆ ನಾವು ಆಯ್ಕೆ ಮಾಡ್ತೀವಿ, ಇದು ಹಾಕೋಕ್ಕೆ ಸೂಟಬಲ್ ಆಗುತ್ತಾ ಇಲ್ವಾ ಅಂತೇಳಿ.
ಹ್ಮ್
ನೋಡಿ ಎಕ್ಸಾಂಪಲ್ ನಿಮಗೆ ನೋಡಿ ಇದು ಇದೆ, ಈಗ ಇದರಿಂದ ಇದು ಸಪ್ರೇಟ್ ಬ್ರಾಂಚಸ್ ಬಂದಿದೆ, ಇದು ಅದರಿಂದ ಈಗ ಸಪ್ರೇಟ್ ಆಗಿದೆ.
ಹ್ಮ್ ಹೌದು.
ಇನ್ನು ಈ ಗಿಡನ ಏನು ಮಾಡ್ತೀವಿ ಅಂದರೆ ಈ ಥರ ಒಂದು ಸಣ್ಣದೊಂದು ಕೋಲ್ಗುದ್ಲಿ ಅಂತ ಹೇಳ್ತೀವಿ ಇದಕ್ಕೆ, ತಗೊಂಡು ನಿಧಾನಕ್ಕೆ ಬಿಡಿಸ್ಕೋಬೇಕು ಇದನ್ನು.
ಹ್ಮ್ ಹ್ಮ್
ನೋಡಿ ನಿಮ್ಗೆ ಇದು ರೂಟ್ ಬೇರೆ ಗಿಡಕ್ಕೆ ರೂಟ್ ಡ್ಯಾಮೇಜ್ ಆಗಬಾರ್ದು.
ಓಕೆ.
ಲೂಸ್ ಆಗಿಂದ ಆದಮೇಲೆ ಏನು ಮಾಡಬೇಕು ಅಂದರೆ ಇದಕ್ಕೆ ನೀವು ಕುಡ್ಲು ತಗೋಬೇಕು. ನೋಡಿ ಈ ಥರ ಕುಡ್ಲು ತಗೊಂಡು ಇದಕ್ಕೆ ಇದು ಜಾಯಿಂಟ್ ಆಗಿರ್ತದೆ ಇಲ್ಲಿ, ಇದನ್ನು ಏಟ್ ಆ ಗಿಡಕ್ಕೆ ಏಟ್ ಆಗ್ದಂಗೆ ಸಪ್ರೇಟಾಗಿ ಇದನ್ನು ಒಳಗಿಂದನೇ ಕಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಕಟ್ ಮಾಡಿ ಆದಮೇಲೆ ಹಿಂಗೆ ಬರುತ್ತೆ, ನಿಧಾನಕ್ಕೆ ನೀವು ಬಿಡಿಸ್ಕೊಂಡು ಈ ರೀತಿ ತಕ್ಕೋಬೇಕು ಇದನ್ನು.
ಸೇಮ್ ಈ ಪ್ರೊಸೆಸ್ ಬಾಳೆ ಗಿಡದ ಮರಿ ಕೀಳೋ ಥರನೇನಾ?
ಹೌದು, ಅದೇ ಥರನೇ ಬರುತ್ತೆ. ಬಟ್ ಬಾಳೆ ಗಿಡ ಅಂದರೆ ನಮ್ಮಲ್ಲಿ ಈಗ ಆಲ್ರೆಡಿ ಎಲ್ಲರಿಗೂ ರೂಢಿಯಾಗಿದೆ, ಈ ಏಟಾದ್ರೂ ಏನು ಅನ್ಸಲ್ಲ.
ಹ್ಮ್
ಬಟ್ ಇದಕ್ಕೆ ಬೇರೆ ಗಿಡಕ್ಕೆ ಏಟಾಗಬಾರ್ದು, ಆ ರೀತಿಯಾಗಿ ನೀಟಾಗಿ ತಕ್ಕೊಂಡು ಇದನ್ನು ಹಾಕಿದ್ರೆ ನೀಟಾಗಿ ಬೆಳೀತದೆ. ಸರ್ ಇದು ನೋಡಿ ಈಗ ಲ್ಯಾಂಡ್ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಇವಾಗ ಇದನ್ನು ಎರಡಡಿ ಎರಡಡಿ ಗುಂಡಿ ಮಾಡಿ ಗೊಬ್ಬರ ಎಲ್ಲ ತುಂಬಿ ಮತ್ತೆ ಮುಚ್ಚಿದ್ದೀವಿ.
ಹ್ಮ್
ಈಗ ಮಣ್ಣು ಸ್ಮೂತ್ ಆಗಿದೆ. ಸ್ಮೂತ್ ಆದಮೇಲೆ ಏನು ಮಾಡಬೇಕು ಅಂದರೆ ಇದಕ್ಕೆ ಎಕ್ಸ್ಟರ್ನಲ್ ಸಪೋರ್ಟ್ ಬೇಕು ಈ ಕಡ್ಡಿಗೆ.
ಹ್ಮ್
ಏನಕ್ಕೆ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಫಸ್ಟು ಕಡ್ಡಿ ಹಾಕ್ಕೊಂಡು ಈ ಕಡ್ಡಿನ ಟೈಟ್ ಮಾಡ್ಕೊಂಡು ಅದಾದಮೇಲೆ ನೀವು ಈ ಗಿಡನ ಹಾಕಬೇಕು. ಗಿಡ ಯಾವ ಥರ ಹಾಕ್ಬೇಕಪ್ಪ ಅಂದರೆ ತುಂಬ ಅಡಿಗೆ ಹೋಗಂಗಿಲ್ಲ. ಈಗ ಲೂಸ್ ಆಗಿದೆ ಮಣ್ಣು, ಅದನ್ನು ಸ್ವಲ್ಪ ಹಿಂಗೆ ಕೈಯಲ್ಲಿ ಹಿಂಗೆ ತೆಗೆದ್ಬಿಟ್ಟು ಲೈಟಾಗಿ ಇಷ್ಟು ತಗೊಂಡ್ರೆ ಸಾಕು.
ಓಕೆ.
ಇಷ್ಟು ತೆಗೆದು ಇದನ್ನು ಹಿಂಗೆ ನೀಟಾಗಿ ಹಾಕಿ,
ಹ್ಮ್ ಜಾಸ್ತಿ ಆಳಕ್ಕೆ ಹಾಕ್ಬಾರ್ದು.
ಜಾಸ್ತಿ ಆಳಕ್ಕೆ ಹಾಕ್ಬಾರ್ದು. ನಿಮ್ಗೇನಿದ್ರು ಇದು ಎರಡು ಇಂಚಿಲ್ಲ ಮೂರು ಇಂಚು ಕೂತ್ಕೊಳ್ಳುತ್ತೆ.
ಹ್ಮ್
ಆ ಥರ ನೀಟಾಗಿ ಹಿಂಗೆ ಹಾಕ್ಬಿಟ್ಟು ಇಷ್ಟೇ, ಇಷ್ಟನ್ನು ಮಣ್ಣು ಹಾಕಿ ಸ್ವಲ್ಪ ಕೈಯಲ್ಲೇ ಪ್ರೆಸ್ ಮಾಡಿ.
ಓಕೆ.
ಇಷ್ಟಾದಮೇಲೆ ಇಲ್ಲಿ ನಿಮಗೆ ಇದು ಕಾಂಡ ಕಾಣಿಸ್ತಾ ಇದೆ ಅಲ್ವಾ, ಈ ಕಾಂಡ ಮೇಲೆ ಇರಬೇಕು, ಯಾಕಂದರೆ ಇಲ್ಲಿ ಹೊಸ ಮೊಳಕೆಗಳು ಸ್ಟಾರ್ಟ್ ಆಗುತ್ತೆ ಕಾಂಡದ ಮೇಲೆ.
ಹ್ಮ್ ಹ್ಮ್
ಇಷ್ಟಾದಮೇಲೆ ಇದನ್ನ ಏನು ಮಾಡಬೇಕು ಅಂದರೆ ಎಕ್ಸ್ಟ್ರಾ ದಾರ ತಗೊಂಡು ಇದನ್ನು ನೀಟಾಗಿ ಕಟ್ಟಬೇಕು. ಏನಕ್ಕೆ ಅಂದರೆ ಇದು ಗಾಳಿ ಅಳ್ಳಾಡಬಾರ್ದು, ಅಳ್ಳಾಡಿದ್ರೆ ಮತ್ತೆ ಹೊಸ ಬೇರುಗಳು ಬರಲ್ಲ. ಹಂಗಾಗಿ ಇದನ್ನು ನೀಟಾಗಿ ಕಟ್ಟಿದ್ರೆ ಸಾಕು, ಅಷ್ಟಕ್ಕದು ಬೇರು ಕೊಡುತ್ತೆ. ಅಲ್ಲಿಂದ ಹೊಸ ಪ್ಲ್ಯಾಂಟು ರೆಡಿ ಆಗುತ್ತೆ ಇದಕ್ಕೆ.
ನಿಮಗೂ ಏನಾದರೂ ಏಲಕ್ಕಿ ಕೃಷಿ ಮಾಡಬೇಕು ಅಂತ ಆಸಕ್ತಿ ಇದ್ರೆ ನಮ್ಮ kannada farmer ಯೂಟ್ಯೂಬ್ ಮತ್ತು ಫೇಸ್ಬುಕ್ ಚಾನಲಲ್ಲಿ ಸಂಪೂರ್ಣ ಮಾಹಿತಿ ಇದೆ, ನೋಡಿ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.